ಬಾಸ್ ಅಕ್ಕಪಕ್ಕ ಯಾರು ಬರ್ತಾರೋ ಅವ್ರ ತಲೆ ಕೆಡ್ಸ್ಕೊಬೇಕು ಫಸ್ಟ್. ಬರಕಿನ ಮುಂಚೆ ಬಾಸ್ಗೇನು ತೊಂದರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಂಡಸ್ಟ್ರಿಲಿ ಆಲ್ರೆಡಿ ಒಂದು ನೆಲೆ ಕಟ್ಟಾಗೋಗಿದೆ, ಒಂದು ಸಿಂಹಾಸನ, ಒಂದು ಚೇರ್ ಹಾಕೊಂಡು ಕೂತ್ಕೊಳ್ಳೋದಾಗಿದೆ. ಅದೇ ಅವಾಗ್ಲೇ ಹೇಳ್ದಂಗೆ ಸುಮಾರು ಹೀರೋ ಅಲ್ಲ, ಸೂಪರ್ ಹೀರೋ. ಅಕ್ಕಪಕ್ಕ ಯಾರೇ ಬಂದ್ರು ಅವ್ರು ಭಯ ಪಡ್ಬೇಕು ಹೊರತು ಬಿಟ್ರೆ ಬಾಸ್ ಭಯ ಪಡೋದೇನು ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಸೆಲೆಬ್ರಿಟೀಸ್ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಕೂನ್ಸ್ಬಿಡ್ತಾರೆ. ಒಳ್ಳೇದಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಸಲಾರು ಕೂಡ ನಮ್ಮ ಕನ್ನಡದವರೇ ಮಾಡಿರೋದು, ಪ್ರಶಾಂತ್ ನೀಲ್ ಸರ್ ಮತ್ತೆ ನಮ್ಮ ಕನ್ನಡದ ಪ್ರೊಡಕ್ಷನ್ ಹೊಂಬಾಳೆ ಪ್ರೊಡಕ್ಷನ್ಸ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಒಂದ್ ವಾರ ಮುಂಚೆ ಅವ್ರು ಬರ್ತಿದ್ದಾರೆ. ಇದೇ ತಿಂಗಳು 22ನೇ ತಾರೀಕಿಗೆ ಅವ್ರು ಬರ್ತಿದ್ದಾರೆ, 29ನೇ ತಾರೀಕಿಗೆ ನಾವು ಬರ್ತಿದೀವಿ. <laughs> ಅದಕ್ಕೋಸ್ಕರ ಖುಷಿ ಇದೆ. ಎರಡು ಕನ್ನಡದವ್ರದ್ದೇ. ಮತ್ತೆ ಅದ್ ನನ್ನ ಒಂದು ಮೇನ್ ಪ್ರಿಫರೆನ್ಸ್, ನನ್ನ ಫಸ್ಟ್ ಪ್ರಿಫರೆನ್ಸ್ ಯಾವ್ದಿರುತ್ತೆ ಅಂತ ಹೇಳಿದ್ರೆ ಕಾಟೇರಾಗೆ ಇರುತ್ತೆ.
ಓಕೆ.
ಬಾಸ್ ಅಕ್ಕಪಕ್ಕ ಯಾರು ಬರ್ತಾರೋ ಅವ್ರ ತಲೆ ಕೆಡ್ಸ್ಕೊಬೇಕು ಫಸ್ಟ್. ಬರಕಿನ ಮುಂಚೆ ಬಾಸ್ಗೇನು ತೊಂದರೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇಂಡಸ್ಟ್ರಿಲಿ ಆಲ್ರೆಡಿ ಒಂದು ನೆಲೆ ಕಟ್ಟಾಗೋಗಿದೆ, ಒಂದು ಸಿಂಹಾಸನ, ಒಂದು ಚೇರ್ ಹಾಕೊಂಡು ಕೂತ್ಕೊಳ್ಳೋದಾಗಿದೆ. ಅದೇ ಅವಾಗ್ಲೇ ಹೇಳ್ದಂಗೆ ಸುಮಾರು ಹೀರೋ ಅಲ್ಲ, ಸೂಪರ್ ಹೀರೋ. ಅಕ್ಕಪಕ್ಕ ಯಾರೇ ಬಂದ್ರು ಅವ್ರು ಭಯ ಪಡ್ಬೇಕು ಹೊರತು ಬಿಟ್ರೆ ಬಾಸ್ ಭಯ ಪಡೋದೇನು ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಸೆಲೆಬ್ರಿಟೀಸ್ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಕೂನ್ಸ್ಬಿಡ್ತಾರೆ. ಒಳ್ಳೇದಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಸಲಾರು ಕೂಡ ನಮ್ಮ ಕನ್ನಡದವರೇ ಮಾಡಿರೋದು, ಪ್ರಶಾಂತ್ ನೀಲ್ ಸರ್ ಮತ್ತೆ ನಮ್ಮ ಕನ್ನಡದ ಪ್ರೊಡಕ್ಷನ್ ಹೊಂಬಾಳೆ ಪ್ರೊಡಕ್ಷನ್ಸ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಒಂದ್ ವಾರ ಮುಂಚೆ ಅವ್ರು ಬರ್ತಿದ್ದಾರೆ. ಇದೇ ತಿಂಗಳು 22ನೇ ತಾರೀಕಿಗೆ ಅವ್ರು ಬರ್ತಿದ್ದಾರೆ, 29ನೇ ತಾರೀಕಿಗೆ ನಾವು ಬರ್ತಿದೀವಿ. <laughs> ಅದಕ್ಕೋಸ್ಕರ ಖುಷಿ ಇದೆ. ಎರಡು ಕನ್ನಡದವ್ರದ್ದೇ. ಮತ್ತೆ ಅದ್ ನನ್ನ ಒಂದು ಮೇನ್ ಪ್ರಿಫರೆನ್ಸ್, ನನ್ನ ಫಸ್ಟ್ ಪ್ರಿಫರೆನ್ಸ್ ಯಾವ್ದಿರುತ್ತೆ ಅಂತ ಹೇಳಿದ್ರೆ ಕಾಟೇರಾಗೆ ಇರುತ್ತೆ.
ಓಕೆ.